ಈ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನೀವು ನೋಡಿ, ಎಲ್ಲರೂ ಕೂಡ ಮಾನವೀಯ ಮೌಲ್ಯಗಳನ್ನ ಹೆಚ್ಚು ಹೊಂದಿರತಕ್ಕಂಥ ಮತ್ತು ಆ ಪ್ರೀತಿಯನ್ನ ಪ್ರತಿಯೊಬ್ಬರ ಮೇಲೆ ಧಾರೆ ಎರಿತಕ್ಕಂಥ ವ್ಯಕ್ತಿಗಳು ಇವತ್ತು ವೇದಿಕೆ ಮೇಲಿದ್ದಾರೆ. ಬಹುಶಃ ಕಾಲೇಜಿಗೆ, ಸಂಘಕ್ಕೆ ಮತ್ತು ಜಿಲ್ಲಾ ಸಂಘಕ್ಕೆ ನಮ್ಮ ಸುಜಿ ಕುರಿಯ ಸರ್ ಅವರು ಇವತ್ತು ಜಿಲ್ಲಾ ಸಂಘದಿಂದ ಬಂದಿದ್ದಾರೆ. ನಾನು ನಾವೆಲ್ಲ ಪತ್ರಿಕೋದ್ಯಮದ ಯಾವುದು ಫ್ಯಾಕ್ಸ್ ಇಂದ ಶುರು ಮಾಡ್ಕೊಂಡು ಇವತ್ತು ನಾವು ಜಿಮೈಲ್, ನಂಬಿಯರಿಗೆ ಗೊತ್ತೈತೆ, ನಂಬಿಯರ್ ನಾವೆಲ್ಲ ನಂಬಿಯರೆಲ್ಲ ಭಯಂಕರ ಪತ್ರಕರ್ತರು ಒಂದು ಕಾಲದಲ್ಲಿ. ಈ ರಾಜೇಶ್ವರು, ನಂಬಿಯರ್ ಇವರೆಲ್ಲ ಸೂಪರ್. ರಾಜೇಶ್ರವರು ಸರ್ಕಲ್ ಅಲ್ಲಿ ಒಂದು ಯಮ ಬೈಕ್ ಅನ್ನ ತಿರ್ಸ್ಕೊಂಡು ಹೊಸ ಸಂಜೆ ಹೋದ್ರೆ ನಾವು ಪೇಪರ್ ಹಾಕಿ ಹುಡುಗ ಕಾಣ್ತಾ ಇದ್ದೋ. ಈ ರಾಜೇಶ್ ಸ್ಟೈಲ್ ಅನ್ನ ಮೀರ್ತಕ್ಕಂಥ ಒಬ್ಬ ಪತ್ರಕರ್ತ ಇಲ್ಲಿ ಇಲ್ಲ, ಹುಟ್ಲೇ ಇಲ್ಲ. ಅಂದ್ರೆ ಆ ಶಾಸ್ತ್ರಿ ಸರ್ಕಲ್ ಇಂದ ಪಾರಿಜಾತ ಸರ್ಕಲ್ ಹೊಸ ಸಂಜೆ ಯಮ ಬೈಕ್ ರೈಡ್ ಮಾಡಿ ಬಂದಿರ್ತಕ್ಕಂಥ ಒಂದು ಆ ಸ್ಟೈಲ್ ಅನ್ನ ಬೇರೆ ಯಾರು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಈ ರೀತಿಯ ಒಂದು ಒಳ್ಳೆಯ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪತ್ರಕರ್ತರು ಹೊಂದಿರುವ, ಅತಿ ಹೆಚ್ಚು ಪತ್ರಿಕೆಗಳಿರ್ತಕ್ಕಂಥ ಕುಂದಾಪುರ ತಾಲೂಕಿನಲ್ಲಿ ಒಳ್ಳೆಯ ಪತ್ರಕರ್ತರು, ಒಳ್ಳೆಯ ಮನುಷ್ಯರಿದ್ದಾರೆ. ಒಳ್ಳೆಯ ಪತ್ರಕರ್ತರು ಜಾಸ್ತಿಯಾಗಿ ಒಳ್ಳೆಯ ಹೃದಯ ಇರತಕ್ಕಂಥ ಪತ್ರಕರ್ತರಿದ್ದಾರೆ ಅನ್ನುವಂಥದ್ದೇ ಹೆಮ್ಮೆಯ ವಿಷಯ. ನಾವು ಈ ಸಮಾಜದಲ್ಲಿ ಬದುಕುವಾಗ ಟೀಕೆಗಳು, ಸನ್ಮಾನಗಳು ಎಲ್ಲವೂ ಬರ್ತವೆ. ಈ ಟೀಕೆಗಳೆಲ್ಲಿದ್ದರೆ ನಾನೀಗ ಸಮಯ ಇದ್ದಂದು ಯಾರು ಹೇಳುವುದಿಲ್ಲ. ಆ ಸಮಯ ಇಲ್ಲ ಅಂದ್ರೆ ಹೆಚ್ಚುವರಿ ಎಪ್ಪತ್ತೈದು ಪರ್ಸೆಂಟ್, ಆ ಸಮಯ ಇದ್ದ ಅಂದ್ರೆ ಹೇಳೋದು ಇಪ್ಪತ್ತೈದು ಪರ್ಸೆಂಟ್. ಹಾಗಾಗಿ ಈ ಸಮಯ ಇಲ್ಲ, ಸಮಯ ಇದ್ದ ಅನ್ನೋದನ್ನೆಲ್ಲ ಬಿಟ್ಟು ನಾನೇನೋ ಮಾಡ್ಬೇಕಂತೇಳಿ ಮಾಡಿದ್ದು ಲಕ್ಷ್ಮೀ ಮಚ್ಚಿನ. ಅವರ ತಂದೆ ಅವರು ಹೇಳಿರ್ತಾರೆ ಏಕಲವ್ಯ, ನಿಮ್ಮ ತಂದೆ, ನಾವೆಲ್ಲ ಏಕಲವ್ಯರು, ನಿಮ್ಮ ತಂದೆ ಗುರು ಅಂದ್ರೆ ಅವ್ರು ನೋಡ್ಲಿಲ್ಲ ಪ್ರತ್ಯಕ್ಷವಾಗಿ. ಆದ್ರೆ ನಾವು ಅವರ ಕಥೆಗಳನ್ನ, ಕವನಗಳನ್ನ, ಕಾದಂಬರಿಗಳನ್ನ, ಕೃಷಿ ವಿಷಯಗಳನ್ನ ಇದನ್ನೆಲ್ಲ ಓದ್ತಾ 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 ಬಹುಶಃ ಒಂದು ಓದುವಿಕೆಯ ಚಟವನ್ನ ಅಂಟಿಸಿಕೊಂಡು ಇವತ್ತು ಬರವಣಿಗೆಯಲ್ಲಿದ್ದೇವೆ. ಬಹುಶಃ ಇವತ್ತು ಉಡುಪಿ ಸಂಘ, ಕುಂದಾಪುರ ಸಂಘ ಎಲ್ಲರೂ ಕೂಡ ಕಾಲೇಜ್ ಒಟ್ಟಾಗಿ ಗೋಪಾಲ್ರವರು ಕೂಡಲೇ ಅರೇಂಜ್ಮೆಂಟ್ ಮಾಡಿ ಇಷ್ಟೆಲ್ಲ ಚೇರ್ಸ್ ಹಾಕಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಕೂರಿಸಿದ್ದಾರೆ. ಅಂದ್ರೆ ಅರ್ಥ, ಇಲ್ಲಿ ಯಾರು ಸನ್ಮಾನವನ್ನು ತಗೊಳ್ತಾರೆ ಅವರ ಜೀವನ ನಿಮಗೆ ಮಾದರಿಯಾಗಬೇಕು, ಅವರ ಕೆಲಸ ನಿಮಗೆ ಮಾದರಿಯಾಗಬೇಕು. ಲಕ್ಷ್ಮೀ ಮಚ್ಚಿನ ಅವರ ತಂದೆ ಸೋಮ ರಾಮಕೃಷ್ಣ ಶಾಸ್ತ್ರಿಯವರು ಒಬ್ಬ ಕರಾವಳಿಯ ಅತ್ಯಂತ ಮಹಾನ್ ಪಂಡಿತ ಮತ್ತು ಒಂದು ಒಳ್ಳೆಯ ಕವಿ. ನಾವು ಚಿಕ್ಕವರಿದ್ದಾಗ ಪಂಡಿತ್ ರಾಮಕೃಷ್ಣ ಶಾಸ್ತ್ರಿ ಅವರ ಬರಹಗಳನ್ನ ಹುಡುಕಿ ಹುಡುಕಿ ಓದ್ತಿದ್ವಿ. ಅವರ ಕಥೆಗಳಲ್ಲಿ ಮತ್ತು ನೀತಿ ಕಥೆಗಳಲ್ಲಿ ಮತ್ತು ಸಾಹಿತ್ಯಿಕ ಪ್ರಾಕಾರಗಳಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಸಂಸ್ಕೃತಿ, ಸಂಸ್ಕಾರ ಮತ್ತು ನಾವು ಹೇಗೆ ಬೆಳಿಬೇಕು ಅನ್ನುವಂಥದ್ದನ್ನ ಬಹಳ ಸ್ಥೂಲವಾಗಿ, ಚೊಕ್ಕವಾಗಿ ಅದನ್ನು ನಮಗೆ ಮನಸ್ಸಿಗೆ ನಾಟುವಂತೆ ಅವರು ಬರೀತಾ ಇದ್ರು. ಈಗಲೂ ಕೂಡ ನಿರಂತರವಾಗಿ ಬರೀತಕ್ಕಂಥ ಪ್ರಯತ್ನಗಳಲ್ಲಿ ಅವರಿದ್ದಾರೆ. ನಾವೆಲ್ಲ ಬಾಲಮಿತ್ರ, ಬಾಲಮಂಗಳಗಳನ್ನ ಓದಿ ಬೆಳೆದವರು. ಈಗಲೂ ಮಕ್ಕಳಿಗೆ ಯಾವುದು ಸಿಕ್ಕುವುದಿಲ್ಲ, ಕೇವಲ ಮೊಬೈಲ್ ಮಾತ್ರ ಸಿಗ್ತದೆ. ಬಾಲಮಂಗಳ, ಬಾಲಮಿತ್ರದ ನಂತರದ ಕಾಲದಲ್ಲಿ ನಮಗೆ ಸಿಕ್ಕಂತ ಒಂದು ದೊಡ್ಡ ಆಸ್ತಿ ಪಂಡಿತ ರಾಮಕೃಷ್ಣ ಶಾಸ್ತ್ರಿ ಅವರ ಮಗನೇ ಲಕ್ಷ್ಮೀ ನರಸಿಂಹ ಶಾಸ್ತ್ರಿ ಲಕ್ಷ್ಮೀ ಮಚ್ಚಿನ. ಈ ಅಪ್ಪ ಪೂರ ಮಗನ ಹತ್ರ ಇದೆ, ಆದ್ರೆ ಎಲ್ಲಿ ಕೂಡ ತೋರಿಸಿಕೊಳ್ಳುವುದಿಲ್ಲ. ಲಕ್ಷ್ಮೀ ಮಚ್ಚಿನ ಒಬ್ಬ ಸಾಹಿತ್ಯಿಕ ಮನುಷ್ಯ, ಮಾನವೀಯ ಹೃದಯದ ವೈಶಾಲ್ಯ ಭಾವ ಹೊಂದಿರತಕ್ಕಂಥ ಒಂದು ಜೀವಿ. ಜೊತೆಗೆ ಯಕ್ಷಗಾನ, ಕಲೆ, ಸಂಸ್ಕೃತಿ ಎಲ್ಲ ವಿಭಾಗಗಳಲ್ಲಿ ಕೂಡ ಬಹಳ ದೊಡ್ಡ ಆಸಕ್ತಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗಿದ್ರೂ ಕೂಡ ಎಲ್ಲಿಯೂ ತನ್ನ ಸಾಧನೆಯ ಅಥವಾ ತಾನು ಹೀಗೆ ಮಾಡಿದ್ದೇನೆ ಅಂತೇಳಿ ಹೇಳಿಕೊಳ್ಳದಂಥ ಒಬ್ಬ ಅಪರೂಪದ ವ್ಯಕ್ತಿ. ಅವರು ಇಪ್ಪತ್ತೈದಕ್ಕೂ ಮುಕ್ಕಿ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ ಸಾಹಿತ್ಯಿಕವಾಗಿ. ಯಕ್ಷಗಾನದಲ್ಲಿ ಬಹಳ ಈ ತಾಳಮದ್ದಲೆಯಲ್ಲಿರ್ಬೋದು, ಗಾನವೈಭವಗಳಿರ್ಬೋದು, ನೀವು ಎಲ್ಲಾದರೂ ಯೂಟ್ಯೂಬ್ ಅನ್ನು ಸರ್ಚ್ ಮಾಡುವಾಗ ಗಾನವೈಭವದಲ್ಲಿ ಪದ್ಯವನ್ನ ವಿಶ್ಲೇಷಿಸಿ ಭಾಗವತರಿಗೆ ಕೊಡ್ತಕ್ಕಂಥ ಆ ಗಳಿಗೆಯನ್ನ, ಆ ಸಂದರ್ಭವನ್ನ ಮಚ್ಚಿನರವರನ್ನ ಭಾಗವಾಗಿ ನೀವು ವೀಕ್ಷಣೆ ಮಾಡಿದ್ರೆ ಅವರ ವಿದ್ವತ್ತು ಎಷ್ಟು ದೊಡ್ಡದು ಅನ್ನೋದು ತಿಳಿದು ಅರ್ಥ ಆಗ್ತದೆ. ಖುಷಿ ಕೊಡುವಂಥದ್ದು ಮಚ್ಚಿನ ಕೇವಲ ಸ್ಪರ್ಧೆ ಮಾತ್ರ, ಎಲ್ಲಿಯೂ ಕೂಡ ಯಾರನ್ನು ದ್ವೇಷಿಸದ, ಎಲ್ಲರನ್ನ ಪ್ರೀತಿಸ್ತಕ್ಕಂಥ ಒಂದು ಒಳ್ಳೆಯ ಭಾವ ಇರತಕ್ಕಂಥ ಮನುಷ್ಯ. ಅವರನ್ನು ನಾವು ಪತ್ರಿಕೋದ್ಯಮದ ಒಂದು ಪತ್ರಕರ್ತರಾಗಿ ಕೆಲಸ ಮಾಡಿದ್ರು ಕೂಡ ಅದಕ್ಕನ್ನ ಮೀರಿದ ಒಂದು ಮಾನವೀಯ ಬಂಧ ಮಚ್ಚಿಂದ್ರಲ್ ಅವರಲ್ಲಿದೆ. ಬಹುಶಃ ಕುಂದಾಪುರಕ್ಕೆ ಬಂದಾಗ ಎಲ್ಲಿಂದಲೂ ಬಂದ ಪತ್ರಕರ್ತ ಅಂತೇಳಿ ಯಾರೂ ಭಾವಿಸಿಕೊಂಡಿಲ್ಲ. ಕೇವಲ ಕೆಲವೇ ದಿನಗಳಲ್ಲಿ ಕುಂದಾಪುರದವರು ಅಂತಕ್ಕಂಥ ಒಂದು ಭಾವ ಲಕ್ಷ್ಮೀ ಮಚ್ಚಿಂದ್ರವರು ಮೂಡಿಸಿದ್ರು. ಅವ್ರಿಗೆ ಪರಿಚಯ ಇದ್ದಿದ್ದವರು ಇಲ್ಲ. ನಾವೊಂದು ಇಪ್ಪತ್ತೈದು ವರ್ಷ ಇಲ್ಲಿದ್ರು ನಮ್ಗೆ ಗುರ್ತೇ ಇದ್ದಾರಿಲ್ಲ. ನನ್ನ ಹೆಸರೆಲ್ಲರಿಗೂ ಗೊತ್ತಿತ್ತು, ನನ್ನ ಮುಖ ಯಾರಿಗೂ ಗೊತ್ತಿಲ್ಲ ಹೆಚ್ಚಿನ. ಆದ್ರೆ ಮಚ್ಚಿಂದ್ರ ಪರಿಚಯ ಅಂದ್ರೆ ಯಾರೇ ಸಿಗಲಿ, ಹೊಸಬರಿರ್ಲಿ, ಮಕ್ಕಳಿರ್ಲಿ, ಹಿರಿಯರಿರ್ಲಿ, ಅವರನ್ನ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು ಮತ್ತು ಅವರ ಜೊತೆ ಬೆರೆಯುವ, ವಿಚಾರಗಳನ್ನು ಹಂಚಿಕೊಳ್ಳುವ ಎಲ್ಲ ಒಂದು ಗುಣ ಸ್ವಭಾವದಲ್ಲಿ ಬಹಳ ಮುಖ್ಯವಾಗಿ ನಾವು ಆಲೋಚನೆ ಮಾಡಬೇಕು. ಒಂದು ರಾಜ್ಯ ಮಟ್ಟದ, ಒಂದು ರಾಷ್ಟ್ರ ಮಟ್ಟದ ವರದಿಯನ್ನು ಕುಂದಾಪುರದಲ್ಲಿ ಕೂಡ ಕ್ರಿಯೇಟ್ ಮಾಡಬಹುದಾ ಅಂತಕ್ಕಂಥದ್ದು. ಆ ರೀತಿಯ ಕೆಪಾಸಿಟಿ ಹೊಂದಿರತಕ್ಕಂಥ ಒಬ್ಬ ಪತ್ರಕರ್ತ ಲಕ್ಷ್ಮೀ.
ನಿನ್ನೆ ಕೂಡ ಪ್ರಿನ್ಸಿಪಾಲ್ ಪರಂಪರಾ ಕಾರ್ಯಕ್ರಮದಲ್ಲಿ ಇದನ್ನೇ ಹೇಳಿದ್ರು. ನಾವು ಯಾಕೆ ಕಾರ್ಯಕ್ರಮ ಮಾಡ್ತಿದ್ದೆ ಅಂತ ಕೇಳಿದ್ರೆ, ನೀವು ಈ ವೇದಿಕೆ ಮೇಲೆ ಆಗ್ತಕ್ಕಂಥದ್ದನ್ನ ಪ್ರತಿಯೊಂದನ್ನ ಅರ್ಥ ಮಾಡಿಕೊಂಡಾಗ ನಿಮ್ಮ ಬದುಕಿನಲ್ಲಿ ಒಂದಿಷ್ಟು ಪ್ರೇರಣೆ ಸಿಗ್ತದೆ, ಬದುಕನ್ನ ಮುನ್ನಡೆಸ್ತಕ್ಕಂಥ ಎದುರಿಸ್ತಕ್ಕಂಥ ಛಾತಿ ಬರ್ತದೆ ಅಂತ ಹೇಳಿ ಹೇಳಿದ್ರು. ಬಹುಶಃ ಇವರೆಲ್ಲ ಆ ವೇದಿಕೆ ಮೇಲಿರ್ತಕ್ಕಂಥ ಪ್ರತಿಯೊಬ್ಬರು ಒಂದೊಂದು ಉದಾಹರಣಾ ರೂಪವಾಗಿದ್ದಾರೆ. ಹಾಗಾಗಿ ಇವರೆಲ್ಲರ ನಡುವೆ.
ಬದುಕು ಬಯಸಿದಂತಲ್ಲ ಬಂದಂತೆ ಅಂತ ಹೇಳಿ ಮಾತಿದೆ. ಬೇಕು ಬೇಕಾದನ್ನೆಲ್ಲ ಪಡಿಲಿಕ್ಕೆ ಬದುಕಿನಲ್ಲಿ ಸಾಧ್ಯ ಇಲ್ಲ. ಏನು ಬರ್ತದೋ ಬದುಕಿನಲ್ಲಿ ಅದನ್ನು ಸ್ವೀಕಾರ ಮಾಡಿ ಬದುಕಬೇಕು, ಅದೇ ನಿಜವಾದ ಜೀವನ ಅಂತ ಹೇಳುವಂಥದ್ದು ಹಿರಿಯರು ಹೇಳಿದ್ದಾರೆ. ಅದಕ್ಕೆ ಬಹಳಷ್ಟು ಉದಾಹರಣೆಗಳು ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಆದ್ರೆ ಲಕ್ಷ್ಮೀ ಮಚ್ಚ ಕಂಡಾಗ ಆ ಮಾತುಗಳು ಬಹುಶಃ ಸುಳ್ಳು ಅಂತ ಅನ್ಸ್ತದೆ. ಏನೆಲ್ಲ ತನಗೆ ಬೇಕೋ ಅದನ್ನೆಲ್ಲವನ್ನು ಅವರು ಸಿದ್ಧಿಸಿಕೊಂಡಿದ್ದಾರೆ. ಒಬ್ಬ ಬ್ಯಾಂಕ್ನಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿ, ಅವನಿಗೆ ಅವನ ವೃತ್ತಿ ಕ್ಷೇತ್ರ ಎಷ್ಟಿದೆ ಅದನ್ನು ಮಾತ್ರ ಅವನು ಆಲೋಚನೆ ಮಾಡ್ತಾನೆ. ಮತ್ತೊಂದು ಬ್ಯಾಂಕ್ನಲ್ಲಿ ಏನು ನಿಯಮ ಇದೆ ಅನ್ನೋದು ಕೂಡ ಅವನು ತಿಳ್ಕೊಂಡು ಹೋಗ್ಲಿಕ್ಕೆ ಹೋಗ್ಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಅವನಿಗೆ ಅದೇ ಸಾಕು ಅಂತ, ನಾನು ಒಂದು ಬ್ಯಾಂಕ್ನಲ್ಲಿದ್ದೇನೆ. ಅವನು ಸ್ವಲ್ಪ ಹೊರಗೆ ಬಂದು ಬೇರೆ ಬ್ಯಾಂಕ್ನಲ್ಲಿ ಹೇಗಿದೆ, ಭಾರತೀಯ ಆರ್ಥಿಕ ವ್ಯವಸ್ಥೆಗಳು ಹೇಗಿದೆ, ಇದನ್ನೆಲ್ಲ ತಿಳ್ಕೊಂಡಾಗ ಒಬ್ಬ ಪರಿಪೂರ್ಣ ಉದ್ಯೋಗಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಲಕ್ಷ್ಮೀ ಮಚ್ಚೇಂದ್ರ ಪತ್ರಿಕಾ ಧರ್ಮದಲ್ಲಿ, ಪತ್ರಿಕಾ ಕ್ಷೇತ್ರದಲ್ಲಿ ಇದ್ರೂ ಕೂಡ ಇಡೀ ಜಗತ್ತಿನ ರಾಜಕಾರಣದ ಬಗ್ಗೆ ಅವರ ಹತ್ರ ಮಾತಾಡಿ ಅವರಿಗೆ ಅದರ ಬಗ್ಗೆ ಮಾಹಿತಿ ಇದೆ. ಒಂದು ಒಂದು ವಾಕ್ಯವನ್ನ ಬರೆಯುವಾಗ ಒಂದು ಶಬ್ದ ಸಿಗ್ತಾ ಇಲ್ಲ ಮಧ್ಯೆ, ಯಾವ ಶಬ್ದ ಹಾಕ್ಬೋದು ಅಂತ ಥಟ್ ಅಂತ ಹೇಳಿ ಅದಕ್ಕೊಂದು ಶಬ್ದ, ಇದೇ ಶಬ್ದ ಸೂಕ್ತ ಅಂತ ಹೇಳುವಂಥದ್ದು ಸೂಚಿಸ್ತಾರೆ. ನೀವು ಜಿಲ್ಲೆಯ ಇತಿಹಾಸವನ್ನ ಕೇಳಿ ಅಥವಾ ಇನ್ಯಾವುದೋ ರಾಜ್ಯದ ಬೇರೆ ಬೀದರ್ ಕಲಬುರಗಿಯಲ್ಲಿ ಯಾವುದೋ ಒಂದು ಇತಿಹಾಸವನ್ನ ಕೇಳಿ ಕ್ಷಣಾರ್ಧದಲ್ಲಿ ಅವರು ಕೊಡುವಂತ ಒಬ್ಬ ಸಮರ್ಥ ವ್ಯಕ್ತಿ ವ್ಯಕ್ತಿ ನಾನು ಕಂಡಂತೆ. ಯಾವುದನ್ನು ನಾನು ಅವರನ್ನು ಇಲ್ಲಿ ಕೂರಿಸಿದ್ದಾರೆ, ಅವರಿಗೆ ಕರೆದಿದ್ದಾರೆ ಅಂತ ಹೇಳಿ ನಾನು ಮಾತಾಡ್ತಾ ಇರುವಂತಲ್ಲ, ಇದ್ದದನ್ನು ಹೇಳ್ತಾ ಇದ್ದೇನೆ. ಇನ್ನೊಂದು ಬಹಳ ವಿಶೇಷವಾದದ್ದೇನು ಕೇಳಿದ್ರೆ, ಯಾರು ಯಕ್ಷಗಾನವನ್ನ ಪ್ರೀತಿಸ್ತಾರೆ ಅವರು ಪ್ರತಿಯೊಬ್ಬರನ್ನು ಪ್ರೀತಿಸಬಲ್ಲರು ಮತ್ತು ಜಗತ್ತನ್ನು ಪ್ರೀತಿಸ್ತಾರೆ. ಇದು ನಿಮಗೂ ಸಲ್ಲುತ್ತದೆ. ಯಾರು ಯಕ್ಷಗಾನವನ್ನ ಪ್ರೀತಿ ಮಾಡ್ತೀರಿ, ಮಕ್ಕಳೆಲ್ಲ ತುಂಬಾ ಜನ ಇದ್ದೀರಿ, ಯಕ್ಷಗಾನವನ್ನು ನೀವು ಪ್ರೀತಿ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಈ ಜಗತ್ತನ್ನ ನೀವು ಪ್ರೀತಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರಿ. ಇದನ್ನ ನೀವು ಅನುಭವಿಸಿ ನೋಡ್ಬೇಕು. ಹಾಗಾಗಿ ಯಕ್ಷಗಾನದಲ್ಲಿ ಇದ್ದ ಮೇಲೆ ಭಾಷೆ ಸ್ಫುಟ ಅಂದ್ರೆ ನಿರರ್ಗಳವಾಗಿ ಮಾತನಾಡ್ಲಿಕ್ಕೆ ಬರ್ತದೆ. ಆ, ಕರೆದು ನಿರಂತರವಾಗಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ, ಬೇರೆ ಬೇರೆ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಯಕ್ಷಗಾನ ಕ್ಷೇತ್ರ ಅಂತ ಹೇಳುವಂಥದ್ದು ಒಬ್ಬ ಪರಿಪೂರ್ಣ ವ್ಯಕ್ತಿಯನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಕ್ಷೇತ್ರದಲ್ಲಿ ಲಕ್ಷ್ಮೀ ಮಚ್ಚಿನ ಇದ್ದಾರೆ. ಹೆಚ್ಚಿಗೆ ಹೇಳುವಂಥದ್ದು ಎಲ್ಲರೂ ಕೂಡ ಅವರ ಸನ್ಮಾನ ಪತ್ರದಲ್ಲಿ ವಾಚನ ಆಯಿತು, ಅವರೇ ಮಾತನಾಡುವಾಗ ಒಂದಷ್ಟು ವಿಚಾರಗಳನ್ನು ಹೇಳಿದ್ರು, ಜಾನ್ ಹೇಳಿದ್ದಾರೆ. ನಾನು ಜಾನ್ ಮಾತಾಡುವಾಗ ಒಂದು ಹೇಳಿದ್ರು, ಲಕ್ಷ್ಮೀ ಮಚ್ಚಿನರು ಕುಂದಾಪುರದವರು ಅಲ್ಲ ಅಂತ ಹೇಳಿ, ಅಂದ್ರೆ I mean ಅವ್ರು ಇಲ್ಲಿಯವರಲ್ಲ, ಆದ್ರೂ ಇಲ್ಲಿ ಇಲ್ಲಿ ಜನರೊಟ್ಟಿಗೆ ಬೆಸ್ ಬೆಸ್ಕೊಂಡಿದ್ದಾರೆ ಅಂತ ಹೇಳಿ. ನನ್ಗೆ ಅನ್ಸ್ತದೆ, ನೀವು ಈ ಮಾತನ್ನೆಲ್ಲ ಸಾರ್ವಜನಿಕವಾಗಿ ಹೇಳಿದ್ರೆ ಯಾರು ನಂಬುದಿಲ್ಲ. ಲಕ್ಷ್ಮೀ ಮಚ್ಚಿನ ಕುಂದಾಪುರ ಕನ್ನಡ ಚೂರು ಚೂರು ಮಾತಾಡೋ ಕಲ್ತಿರಿ, ನಮ್ಮೊಟ್ಟಿಗೆಲ್ಲ ಸೇರಿ ಚೂರು ಚೂರು ಕುಂದಾಪುರ ಕನ್ನಡ ಮಾತಾಡೋದು. ಮತ್ತೆ ಪ್ರತಿ ಕುಂದಾಪುರದಲ್ಲಿ ಎಷ್ಟು ಗ್ರಾಮ ಇದೆ, ತಾಲೂಕಿನಲ್ಲಿ ಎಷ್ಟು ಗ್ರಾಮ ಇದೆ, ಜನಸಂಖ್ಯೆ ಎಷ್ಟಿದೆ, ಯಾವ್ಯಾವ ಪಂಚಾಯತ್ನಲ್ಲಿ ಯಾರ್ಯಾರು ಅದು ಪ್ರತಿನಿಧಿಗಳಿದ್ದಾರೆ, ಯಾವ ಪಂಚಾಯತ್ ಎಲ್ಲದೂ ಅವರ ಹತ್ರ ಭಯಪಟ್ಟ ಲೆಕ್ಕ ಇದೆ. ಹಾಗಾಗಿ ಅವರು ಕುಂದಾಪುರದವರು ಅಲ್ಲ ಅಂತ ಹೇಳಲಿಕ್ಕೆ ಯಾರಾದ್ರೂ ಸಾಧ್ಯ ಇಲ್ಲ. ಅವರೊಬ್ಬರು ಬೆಳ್ತಂಗಡಿಯಲ್ಲಿ ಹುಟ್ಟಿ ಅಲ್ಲೇ ಶಾಲಾ ಕಾಲೇಜುಗಳನ್ನು ಪೂರೈಸಿ ವೃತ್ತಿ ಜೀವನವನ್ನು ಅಲ್ಲೇ ಆರಂಭಿಸಿ ಉಡುಪಿಯಲ್ಲಿ ಮನೆ ಮಾಡಿ ಕುಂದಾಪುರದಲ್ಲಿ ಆ, ವೃತ್ತಿ ಧರ್ಮವನ್ನು ಮಾಡ್ತಾ ಇದ್ದಾರೆ. ಎಲ್ಲರೊಟ್ಟಿಗೂ ಹೊಂದಾಣಿಕೆಯಲ್ಲಿದ್ದು ಎಲ್ಲರೊಟ್ಟಿಗೂ ಎಲ್ಲವನ್ನ ಆ, ಕೆಲವು ಸಲ ತಿರಸ್ಕಾರ ಮಾಡುವಂಥದ್ದಿದೆ. ನಾನು ಇಷ್ಟಪಡದೆ ಇದ್ದದನ್ನು ನೇರವಾಗಿ ಅವ್ರು ಹೇಳಿಬಿಡೋದು, ನಮ್ದೆಲ್ಲ ಪ್ರಾಬ್ಲಮ್ ಉಂಟು ಕೆಲವು ಆದ್ರಿಂದ ಆಗುದಿಲ್ಲ ಅಂತ ಅದನ್ನು ಕೂಡ ಅವರು ಚಂದವಾಗಿ ಸ್ವೀಕಾರ ಮಾಡುವಂತ ಗುಣ ಇದೆ ಅವರಲ್ಲಿ. ತಪ್ಪನ್ನ ಹೇಗೆ ಚಂದ ಮಾಡಿ ತಪ್ಪಲ್ಲ ಅಂದ್ರೆ ಅದನ್ನು ಕೂಡ ಚಂದ ಮನದಟ್ಟು ಮಾಡುವಂತ ಒಂದು ಕಲೆ ಅವರ ಹತ್ರ ಇದೆ. ಈ ಎಲ್ಲ ಕಾರಣಕ್ಕಾಗಿ ಲಕ್ಷ್ಮೀ ಮಚ್ಚಿಂದ್ರು ಎಲ್ಲರಿಗೂ ಪ್ರೀತಿ ಪಾತ್ರರಾಗಿದ್ದಾರೆ. ಎಲ್ಲರನ್ನೂ, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ರಾಜಕೀಯ ಪಕ್ಷದವರು ಅವರನ್ನು ಪ್ರೀತಿಸುವಂತ ಒಬ್ಬ ವ್ಯಕ್ತಿತ್ವ ಲಕ್ಷ್ಮೀ ಮಚ್ಚಿಂದ್ರಿಗಿದೆ. ಆ, ಅವರಿಗೆ ಪ್ರಶಸ್ತಿ ಬಂದದ್ದು ಆ, ನನ್ಗೆ ಗೊತ್ತಿಲ್ಲ, ನಾನು ಅವರು ಅದಕ್ಕಿಂತ ಮೀರಿದ ವ್ಯಕ್ತಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಪ್ರಶಸ್ತಿಗೆ ಕೆಲವೊಂದು ವ್ಯಾಪ್ತಿಯಲ್ಲಿ ನಾವು ಪ್ರಶಸ್ತಿಯನ್ನು ಗುರುತಿಸ್ತೇವೆ, ಅವರನ್ನು ಅವರಿಗೆ ಕೊಡ ಮಾಡ್ತೇವೆ. ಆ ವ್ಯಾ- ಆ ವ್ಯಾಪ್ತಿಯನ್ನು ಮೀರಿದಂತ ಒಬ್ಬ ವ್ಯಕ್ತಿ ಇನ್ನು ಮುಂದಿನ ಹಲವಷ್ಟು ಕೀರ್ತಿಗಳು ಆ, ಅವರಿಗೆ ಒದಗಿ ಬರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಿಮ್ಮ ಸೇವೆ ಇನ್ನಷ್ಟು ವರ್ಷಗಳ ಕಾಲ ಕುಂದಾಪುರಕ್ಕೆ ಇರ್ಬೋ ಇರಬೇಕು, ನಿಮ್ಮ ಸ್ನೇಹ ನಮ್ಮ ನಮ್ಮ ಜೊತೆ ನಿರಂತರ ಇರಬೇಕು ಅಂತ ಹೇಳಿ ಅಪೇಕ್ಷೆಯನ್ನ ವ್ಯಕ್ತಪಡಿಸ್ತಾ, ನಿಮಗೆ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಹೇಳಿ.
ಮೊತ್ತ ಮೊದಲ ಬಾರಿಗೆ ನಮ್ಮ ರಾಜ್ಯೋತ್ಸವ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ನಮ್ಮ ಆತ್ಮೀಯರಾದ ನಮ್ಮ ಸಂಘದ ಸದಸ್ಯರಾದ ಲಕ್ಷ್ಮೀ ಮಂಜುನಾಥ್ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಜಿಲ್ಲಾ ಸಂಘಕ್ಕೆ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈಗ ಒಂದು ಸಮಾಧಾನದ ಸಂಗತಿ ಅಂದ್ರೆ, ನಮ್ಮ ಈ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪತ್ರಕರ್ತರ ಮಾಧ್ಯಮ ವಿಭಾಗದಲ್ಲಿ ಅರ್ಹ ಪತ್ರಕರ್ತರಿಗೆ ಸಿಗ್ತಾ ಇದೆ ಅಂತ ಒಂದು ನಮಗೆ ಒಂದು ಸಮಾಧಾನ. ಮೊದಲೆಲ್ಲ ಯಾರೋ ಯಾರೋ ಬೇಕಾಪಟ್ಟಿ ಅಂತ ಕೊಡ್ತಾ ಇದ್ರು. ಅರ್ಹರಂದ್ರೆ ನಮ್ಮದು ಈಗ ಹಿರಿಯರು ಸುಜಿ ಕುರಿ ಅಂತವರು, ಬಿ ಬಿ ಶೆಟ್ಟಿಗಾರ್ ಅಂತವರು ಎಲ್ಲ ಇದ್ದಾರೆ. ಅವ್ರು ಯಾರು ಅರ್ಜಿ ಹಾಕಲ್ಲ, ನಮ್ಮಲ್ಲಿ ಯಾರು ಅರ್ಜಿ ಹಾಕಲ್ಲ, ಅವ್ರು ಕೇಳಿದ್ರು ಪಡೆಯುವುದಿಲ್ಲ, ಅವರಾಗಿ ಹಾಗಾಗಿ ಅವ್ರಿಗೆ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾವು ಹತ್ತು ವರ್ಷದ ಹಿಂದೆ ನಮ್ಮ ಸಂಘವೇ ಮುನ್ನಡೆ ಬಂದು ಇನ್ನು ಮುಂದೆ ಜಿಲ್ಲಾಡಳಿತ ಪತ್ರಕರ್ತರ ಮಾಧ್ಯಮ ಕ್ಷೇತ್ರದಲ್ಲಿ ಕೊಡ್ಲಿಕ್ಕಿದ್ರೆ ಅದು ಸಂಘ ರೆಕಮೆಂಡ್ ಮಾಡಿದವರಿಗೆ ಮಾತ್ರ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದನ್ನು ಪಾಲಿಸಿಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಈಗ ಸದ್ಯಕ್ಕೆ ಎಲ್ಲ ಅರ್ಹರಿಗೆ ಸಿಗ್ತಾ ಉಂಟು. ಮತ್ತೆ ನಮ್ಮ ಪತ್ರಕರ್ತ ಈ ಕಳೆದ ವರ್ಷ ನಾನು ಕಳೆದ ಬಾರಿ ಸಹ ನಾನು ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ಈ ಬಾರಿ ಸಹ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಮುಂದುವರೆದಿದ್ದೆ ಎರಡನೇ ಬಾರಿಗೆ. ನಮ್ಮ ಮುಖ್ಯ ಉದ್ದೇಶ ನಮ್ಮ ಪತ್ರಕರ್ತ ಮಿತ್ರರಿಗೆ ಆರೋಗ್ಯ ಆರೋಗ್ಯದ ಸಮಸ್ಯೆ ಬಂದಾಗ ಏನಾದರೂ ಅವರಿಗೆ ಏನಾದರೂ ನಮ್ಮ ಸಹಾಯ ಮಾಡಬೇಕಂತ ಒಂದು ಆರೋಗ್ಯ. ಮತ್ತು ಈಗ ನಾವು ನಮ್ಮ ಈ ನಮ್ಮ ಸುಜುಕುರಿ ಅಧ್ಯಕ್ಷತೆಯಲ್ಲಿ ಆರೋಗ್ಯ, ಶಿಕ್ಷಣ ಅಂದರೆ ಪತ್ರಕರ್ತರ ಮಕ್ಕಳಿಗೆ ಶಿಕ್ಷಣ ಮತ್ತೆ ಕ್ರೀಡೆ, ಈ ಮೂರಕ್ಕೆ ಆದ್ಯತೆ ನೀಡಿ ಕಾರ್ಯಕ್ರಮ ಮಾಡಬೇಕಂತ ಯೋಜನೆ ಹಾಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರ ಕೊಡ್ತಾ ಇದ್ದೇನೆ. ನಮ್ಮ ರಾಜ್ಯ ಸಂಘದಲ್ಲಿ ನಮ್ಮ ಪತ್ರಕರ್ತರಿಗೆ ಏನಾದರೂ ಅನಾರೋಗ್ಯ ಪೀಡಿತರಾದರೆ, ದೊಡ್ಡ ಮಟ್ಟದಲ್ಲಿ ಏನಾದರೂ ಚಿಕಿತ್ಸೆ ನಡೆದರೆ ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ತಗಡೂರವರ ಮುತುವರ್ಜಿಯಿಂದ ಮುಖ್ಯಮಂತ್ರಿ ನಿಧಿಯಿಂದ ಸಾಕಷ್ಟು ಹಣ ತೆಗೆದುಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಸಂಘದ ಸದಸ್ಯರಿಗೂ ಒಬ್ಬರಿಗೂ ಒಂದು ಲಕ್ಷ ಈಗ ನಾವು ಇದಾಗಿದೆ. ಅದೇ ರೀತಿ ನಮ್ಮ ಕಳೆದ ರಜತ ಮಹೋತ್ಸವ ಸಂಭ್ರಮದಲ್ಲಿ ನಮ್ಮ ಸಂಘ, ಜಿಲ್ಲಾ ಸಂಘವು ಪತ್ರಕರ್ತರಿಗೋಸ್ಕರ ಕ್ಷೇಮಾಭಿವೃದ್ಧಿ ಅಂತ ರಚನೆ ಮಾಡಿದೆ. ಆ ನಿಧಿಯಿಂದ ಈಗ ನಾವು ಒಂದು ಹತ್ತು ಲಕ್ಷ ಮಾಡಿಟ್ಟಿದ್ದೇವೆ. ಅದರಲ್ಲಿ ಆಲ್ಮೋಸ್ಟ್ ಒಂದು ಐದಾರು ಪತ್ರಕರ್ತರಿಗೆ ಆರೋಗ್ಯ ಆದಾಗ, ಮೃತಪಟ್ಟಾಗ ಅವರ ಕುಟುಂಬಕ್ಕೆ ಪರಿಹಾರ ನೆರವು ನೀಡಿದ್ದೇವೆ ನಾವು. ಇದೇ ಪತ್ರಕರ್ತರಿಗೆ ಜ್ಞಾನ ವೃದ್ಧಿ, ಈ ಕ್ರೀಡೆ, ಶಿಕ್ಷಣ, ಆರೋಗ್ಯ, ಜ್ಞಾನವೃದ್ಧಿ ಜಾಸ್ತಿ ಮಾಡಲಿಕ್ಕೋಸ್ಕರ ಪರಿಣಿತರನ್ನೆಲ್ಲ ಕರೆದು ಸಂವಾದ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದೇವೆ. ಅದಕ್ಕೆ ವಿದ್ಯಾರ್ಥಿಗಳು ಕೂಡ ಬರ್ತಾ ಇದ್ದಾರೆ, ಪತ್ರಿಕಾ ವಿದ್ಯಾರ್ಥಿಗಳು ಕೂಡ ಬರ್ತಾ ಇದ್ದಾರೆ. ಕುಂದಾಪುರದವರು ಸಹ ಸಹ ಆಹ್ವಾನ ಮಾಡಿದ್ದೇವೆ ಅವರಿಗೆ. ಅನಿವಾರ್ಯ ಕಾರಣ ಬರ್ಲಿಕ್ಕೆ ಆಗಿಲ್ಲ, ಮುಂದೆ ಆದ್ರೂ ಬರ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಅಂತ ಹೇಳಿದ್ರೆ ಯಾಕೆ ಈ ಗೌರವ ಎಲ್ಲ ಸಮರ್ಥರಿಗೆ ಸಲ್ಲಿದ ಸಲ್ಲಿತಾ ಬಂದಾಗ ನಮಗೆ ಒಂದು ಖುಷಿ ಆಗ್ತದೆ. ಇವತ್ತು ಮನುಷ್ಯರಿಗೆ ಉಡುಪಿ ಜಿಲ್ಲಾ ಪ್ರಶಸ್ತಿ ಸಿಕ್ತು, ಆ ಗೌರವ ಸಿಕ್ತು ಅಂತ ಹೇಳಿದಾಗ ನನಗೂ ನಮಗೂ ಒಂದು ಖುಷಿ. ಜಾನ್ರ ಹೇಳಿದಾಗ ಖುಷಿ ಯಾಕಂತ ಹೇಳಿದ್ರೆ, ನಾವು ಕೆಲವು ಸರಿ ಜಿಲ್ಲಾ ಪಟ್ಟಿಯನ್ನು ನೋಡುವಾಗ ಇವರಿಗೂ ಸಿಗ್ತಾ ಜಿಲ್ಲಾ ಪ್ರಶಸ್ತಿ ಅಂತ ನಮ್ಗೆ ಅನ್ಸಿಬಿಡುದು ಒಂದು ಸರಿ. ಅಂದ್ರೆ ಯಾರೋ ಒಂದು ಎಮ್ ಎಲ್ ಎ ಲೆಟರ್ ತಗೊಂಡು ಹೋಗಿರ್ತಾರೆ, ಆ ಕಮಿಟಿಯವರು ಅದನ್ನು ನೋಡಿರುವುದಿಲ್ಲ, ಅದು ಯಾರಿಗೋ ಒಂದು ಕೊಟ್ಬಿಡ್ತಾರೆ. ಆಗ ನಮ್ಗೆ ಅನ್ಸುದು, ಛೇ, ಇಂಥವರಿಗೂ ಪ್ರಶಸ್ತಿ ಸಿಗ್ತಾರೆ. ಆದ್ರೆ ಸಮರ್ಥರಿಗೆ ಅದು ಸಿಕ್ಕಿದಾಗ ಇವರಿಗೆ ಇವ್ರಿಗೆ ಈ ವರ್ಷ ಇವರಿಗಾದ್ರೂ ಸಿಕ್ತಲ್ಲ ಅಂತ ಒಂದು ಖುಷಿ ಇರ್ತದೆ. ಲಕ್ಷ್ಮೀ ಮಂಚನ್ರಿಗೆ ಸಿಕ್ಕಿದಾಗ ನನಗೆ ಅಂತದೇ ಖುಷಿ ಆಗಿದೆ. ನನ್ನದೊಂದು ಈ ನಮ್ಮ ಪತ್ರಕರ್ತರ ಉಡುಪಿ ಜಿಲ್ಲಾ ಪತ್ರಕರ್ತರ ಸಂಘ ಆಗಲಿ, ನಮ್ಮ ಕುಂದಾಪುರ ತಾಲೂಕು ಪತ್ರಕರ್ತರ ಸಂಘ ಆಗಲಿ, ನನ್ನೊಂದು ವಿನಂತಿ ಅಂತ ಹೇಳಿದ್ರೆ, ನಮ್ಮ ಮಾಧ್ಯಮ ಅಕಾಡೆಮಿಯಲ್ಲಿ ತುಂಬಾ ರೀತಿಯ ಪ್ರಶಸ್ತಿಗಳು ಪತ್ರಕರ್ತರಿಗೆ ಇರ್ತವೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಸಹ ತುಂಬಾ ರೀತಿಯ ಪ್ರಶಸ್ತಿಗಳು ಇರ್ತವೆ. ನಾವು ಕುಂದಾಪುರದಿಂದ ಕಾರ್ಯಕ್ರಮ ಮಾಡಿದಾಗ ಎಲ್ಲಾ ಸುಮಾರು ಇಪ್ಪತ್ತೈದು ವರ್ಷದಲ್ಲಿ ಎಲ್ಲಾ ಅಧ್ಯಕ್ಷರನ್ನ, ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರು ಮತ್ತು ಪತ್ರಕರ್ತರ ಸಂಘದ ಅಧ್ಯಕ್ಷರನ್ನು ಕುಂದಾಪುರಕ್ಕೆ ಕರೆಸಿದೆ. ಅವರು ಆಗ ಹೇಳೋದಿಷ್ಟೇ, ನಿಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಪತ್ರಕರ್ತರು ಅದಕ್ಕೆ ಬೇಕಾದ ಪ್ರಯತ್ನವನ್ನು ಮಾಡೋದಿಲ್ಲ, ಅಥವಾ ಅರ್ಜಿ ಹಾಕೋದಿಲ್ಲ, ಅಥವಾ ಅದಕ್ಕೆ ಬೇಕಾದ ನೀತಿ ನಿಯಮಗಳನ್ನು ತಿಳ್ಕೊಳ್ಳೋದಿಲ್ಲ. ನಮ್ಮಲ್ಲಿ ಸಮರ್ಥರು ತುಂಬಾ ಮಂದಿ ಇದ್ದಾರೆ. ಈಗ ಲಕ್ಷ್ಮೀ ಮಚ್ಚಿನ ಹಾಗೆ, ಜಾನ್ ಹಾಗೆ, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಅವರ ಹಾಗೆ ತುಂಬಾ ಮಂದಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಗಳಿಸುವ ಹಲವು ಮಂದಿ ನಮ್ಮ ಪತ್ರಕರ್ತರಿದ್ದಾರೆ. ಆದ್ರೆ ಅದಕ್ಕೆ ಅದಕ್ಕೆ ಬೇಕಾದ ಒಂದು ಏನು ತಯಾರಿ ಮಾಡಬೇಕು ಅಥವಾ ಏನು ಕಳಿಸ್ಬೇಕು ಅಥವಾ ಅರ್ಜಿ ಹಾಕಬೇಕು ಅದನ್ನ ನಮ್ಮಲ್ಲಿ ಅದನ್ನು ಮಾಡ್ತಾ ಇಲ್ಲ. ಮತ್ತೆ ಏನು ಯಾರಿಗೆ ಆ ಪ್ರಶಸ್ತಿ ಸಿಗ್ತದೆ, ಯಾವುದಕ್ಕೆ ಸಿಗ್ತದೆ ಅಂತ ನಮ್ಮ ಅಲ್ಲಿ ನಮ್ಗೆ ಗೊತ್ತಿರೋದಿಲ್ಲ. ಅಂತ ಒಂದು ತರಬೇತಿಯನ್ನ ಅಥವಾ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನ, ಮತ್ತೆ ಅದು ನಮ್ಮ ಉಡುಪಿ ಜಿಲ್ಲೆ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಿಗುವ ಹಾಗೆ ಮಾಡುವ ಒಂದು ಪ್ರಯತ್ನವನ್ನ, ಒಂದು ಮಾಹಿತಿ ಕಾರ್ಯಕ್ರಮನ ನಮ್ಮ ಕುಂದಾಪುರ ಮತ್ತು ಉಡುಪಿ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಮಾಡಬೇಕು ಅಂತ ನನ್ನದೊಂದು ಆಸೆ.
ಲಕ್ಷ್ಮೀ ಮಚ್ಚಿನ್ರವರನ್ನ ಸನ್ಮಾನಿಸಬೇಕು. ಪ್ರಪ್ರಥಮ ಬಾರಿಗೆ ಶುಭಾಶಯ ಹೇಳಿ ನಾನೇ ಅವರಿಗೆ ಅವರಿಗೆ ಆ ಪ್ರಶಸ್ತಿ ಸಿಗ್ತದೆ ಅಂತ ಹೇಳಿದಾಗ, ಗೊತ್ತಾದಾಗ ಫಸ್ಟಿಗೆ ನಾನು ಅವರಿಗೆ ಫೋನ್ ಮಾಡಿ ಶುಭಾಶಯಗಳನ್ನು ಹೇಳಿದೆ. ಯಾಕಂದ್ರೆ ನಮ್ಮ ಕಾಲೇಜಿನಲ್ಲಿ ಎಲ್ಲರ ಜೊತೆಗೆ ಅವರು ಹಾಕುವಕ್ಕಾಗಿದ್ದಾರೆ ಮತ್ತೆ ಯಾವುದೇ ರೀತಿಯಾದಂತಹ ಆಡಂಬರಗಳಿಲ್ಲ. ಬಹಳ ಚೆನ್ನಾಗಿ ಬಂದು ವರದಿಯನ್ನು ಮಾಡಿ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಕೂಡ ಅವರು ಕಾರಣಕರ್ತರಾಗಿದ್ದಾರೆ. ಜೊತೆಗೆ ಈ ವಿದ್ಯಾರ್ಥಿಗಳೇನಿದ್ದಾರೆ, ನಿಮ್ಮ ಎಲ್ಲ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಿಮ್ಮ ಜೀವನಕ್ಕೆ ಅವರು ಎಲ್ಲಾದ್ರೂ ಒಂದು ಕಡೆಯಲ್ಲಿ ನಿಮಗೆ ಹೆಲ್ಪ್ ಅನ್ನು ಮಾಡಿದ್ದಾರೆ. ಅಂತಹ ಒಂದು ಸಹಜ ಸಹ ಜೀವಿ ಅಂತ ನಾವು ಕರಿತೀವಿ. ಇಂತಹ ವ್ಯಕ್ತಿಗೆ ರಾಜ್ಯೋತ್ಸವ ಪ್ರಶಸ್ತಿ ಮಾತ್ರ ಅಲ್ಲ, ಜಿಲ್ಲಾ ಪ್ರಶಸ್ತಿ ಮಾತ್ರ ಅಲ್ಲ, ರಾಜ್ಯ ಪ್ರಶಸ್ತಿ ಕೂಡ ತಗಬೇಕು. ಅದಕ್ಕಿಂತ ಹೆಚ್ಚಾಗಿ ಇನ್ನು ಅಲ್ಲಿ ಪತ್ರಿಕಾರಂಗದಲ್ಲಿ ಅತಿ ಹೆಚ್ಚಿನ ಪ್ರಶಸ್ತಿಗಳು ಅವರು ಆಗಲಿ ಅಂತ ಹಾರೈಸ್ತೇನೆ. ಪತ್ರಕರ್ತ ಅಂದ್ರೆ ಒಂದು ರೀತಿಯ ಅಂಬಾಸಿಡರ್, ಜೊತೆಗೆ ಒಂದು ರೀತಿಯಂತಹ ವಿಚಾರವನ್ನು ಹಂಚುವಂತ ದಲ್ಲಾಳಿ, ಹಾಗೆ ಹೀಗೆ ಬೇಕಾದಷ್ಟು ವಿಷಯಗಳನ್ನಲ್ಲಿ ಹೇಳ್ತಾರೆ.
ನಾವು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ತೇವೆ, ನೀವು ಬರಬೇಕು ಅಂತ ಅವರಲ್ಲಿ ವಿನಂತಿಸಿದಾಗ ಆ, ಅವರು ಅದನ್ನ ಆ, ಯಾವತ್ತೂ ಬಯಸಲಿಲ್ಲ. ನಾನು ನನಗೆ ಅದು ಬೇಡ ಅಂತ ಹೇಳಿ ತುಂಬಾ ವಿನಮ್ರವಾಗಿ ಹೇಳಿದರು. ಆದರೆ ನಮ್ಮ ಪ್ರೀತಿಯ ಆ, ಒಂದು ಕರೆಗೆ ಇಂದು ಆಗಮಿಸಿ ನಮ್ಮಿಂದ ಒಂದು ಸನ್ಮಾನವನ್ನ ಸ್ವೀಕರಿಸಿದ್ದಾರೆ. ಅವರಿಗೆ ನಾನು ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹಾಗೆ ಮೊದಲಿಗೆ ನಮ್ಮ ಕುಂದಾಪುರಕ್ಕೆ ಜಾನ್ ಡಿಸೋಜ ಅವರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿತ್ತು. ಹಾಗೆ ಇನ್ನೊಬ್ಬರು ನಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ, ಅದರೊಂದಿಗೆ ಛಾಯಾಗ್ರಹಣ ವಿಭಾಗದಲ್ಲಿ ನಮ್ಮ ಸಂತೋಷ್ ಕುಂದೇಶ್ವರ್ ಅವರು ಕೂಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದರು. ಆ ಸಾಲಿಗೆ ಇಂದು ಲಕ್ಷ್ಮೀ ಮಚ್ಚಿನವರು ಸೇರಿದ್ದು ತುಂಬಾ ತುಂಬಾ ಸಂತೋಷವನ್ನ ನೀಡಿದೆ. ಹಾಗೆ ನಮ್ಮ ಸುರೇಶ್ ಅವರು ಕೂಡ ರಾಜ್ಯ ಮಟ್ಟದ ಹಲವಾರು ಪ್ರಶಸ್ತಿಗಳನ್ನ ಅವರು ಮಾಧ್ಯಮ ಇದರಲ್ಲಿ ಇದರಲ್ಲಿ ಪಡೆದುಕೊಂಡಿದ್ದಾರೆ. ಹಾಗೆ ಮುಂದೆಯೂ ಕೂಡ ನಮ್ಮ ಈಗ ಗೆಳೆಯರು ಹೇಳಿದ ಹಾಗೆ ನಮ್ಮಲ್ಲಿ ಅರ್ಜಿ ಹಾಕುವ ಪ್ರವೃತ್ತಿ ಇಲ್ಲದೇ ಇರುವುದರಿಂದಾಗಿ ನಮಗೆ ಪ್ರಶಸ್ತಿಗಳ ಕೊರತೆ ಇದೆ ಅಂತ ಅದೊಂದು ಸಮಸ್ಯೆ ಹೌದು. ಈ ಬಗ್ಗೆ ಮುಂದೆ ಮಾಧ್ಯಮ ಅಕಾಡೆಮಿಯವರಿಂದ ಒಂದು ಮಾಹಿತಿಯನ್ನು ಪಡೆದುಕೊಂಡು ನಮ್ಮ ಸದಸ್ಯರು ಹೆಚ್ಚು ಹೆಚ್ಚು ಪ್ರಶಸ್ತಿಗಳನ್ನು ಪಡೆಯುವಂತಾಗಲಿ ಅಂತ ಹಾರೈಸ್ತಾ ಧನ್ಯವಾದಗಳು.